ಈಗ ತಮ್ಗೆ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರಣ, ಯಾವ ವಿಚಾರ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ಬೆಂಗಳೂರು ನಗರದಲ್ಲಿ ಸ್ವೀಪಿಂಗ್ ಮಿಷಿನ್ಸ್ ಅಂದ್ರೆ ರಸ್ತೆಗಳಲ್ಲಿ ನೀವು ಕಸವನ್ನ ಗುಡಿಸ್ತಕ್ಕಂಥ ಯಂತ್ರಗಳು ಅಂತ ನೀವೇನ್ ಕರಿತೀರಿ, ಇದಕ್ಕೆ ಸಂಬಂಧಪಟ್ಟಂತೆ GBA authority ಕಡೆಯಿಂದ ಇತ್ತೀಚಿನ ದಿನಗಳಲ್ಲಿ ಒಂದು ಚರ್ಚೆ ಆಗಿತ್ತು. ಬಹುಶಃ ಮಾರ್ಚ್ ಏಪ್ರಿಲ್ ಮುಂದಿನ ವರ್ಷದ ಒಳಗಡೆ ಈಗೇನು ಕೆಲವೊಂದಷ್ಟು ಈ ಹಿಂದೆ BBMP ಅಂತ ನಾವೇನ್ ಹೇಳ್ತಾ ಇದ್ವಿ, ಈಗ GBA ಅಂತ ಮಾಡ್ಕೊಂಡಿದ್ದಾರೆ. BBMPಯಲ್ಲಿ ಒಂದು 26 ಸ್ವೀಪಿಂಗ್ ಮಿಷಿನ್ಗಳು ಬೆಂಗಳೂರು ನಗರಕ್ಕೆ ತಗೊಂಡಿದೀವಿ, ಇದೇ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇತ್ತು ಬಹಳ ವರ್ಷ ಅಂತಕ್ಕಂಥದ್ರ ಬಗ್ಗೆ BBMP ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಬಟ್ ತದನಂತರ ಏನು 26 ಮಿಷಿನ್ಗಳು ಬಹಳ ವರ್ಷಗಳಾಯ್ತು ಖರೀದಿ ಮಾಡಿ, ಸೊ ಸಾಮಾನ್ಯವಾಗಿ ಒಂದಷ್ಟು ವೇರ್ ಅಂಡ್ ಟೇರ್ಗಳಾಗಿದೆ. ಹಾಗಾಗಿ BBMP ಯಾರ್ಡ್ಗಳಲ್ಲಿ ಅವೆಲ್ಲವೂ ಕೂಡ ಈಗ ಕೆಲ್ಸಕ್ಕೆ ಬರದೇ ಇರೋ ರೀತಿ ಮೂಲೆ ಗುಂಪಾಗಿದೆ ಅನ್ನೋದು BBMPಯ ಅಫಿಷಿಯಲ್ಸ್ ಕನ್ಫರ್ಮೇಶನ್ ಕೊಟ್ಟಿದ್ರು. ಈಗ ಒಂದು ಇಲ್ಲಿ ಇರ್ತಕ್ಕಂಥ ಬಹಳ ಮುಖ್ಯವಾದಂತ ವಿಚಾರ, 613 ಕೋಟಿ ರೂಪಾಯಿ ಕಾಂಟ್ರಾಕ್ಟ್ ಅಂದ್ರೆ ರೆಂಟಲ್ ಕಾಂಟ್ರಾಕ್ಟ್ ಪ್ರತಿ ವರ್ಷಕ್ಕೆ. ನಾನು ಒಂದೊಂದೇ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಹಲವಾರು ಪತ್ರಿಕೆಗಳಲ್ಲಿ ಈಗಾಗಲೇ ಒಂದು ಸುದ್ದಿ ಬಹಳ ಗಂಭೀರವಾಗಿ ಪ್ರಕಟಣೆ ಆಗಿದೆ. ಅದು ಒಂದು ಬಹಳ ಗಂಭೀರವಾದಂತ ಒಂದು ವಿಚಾರವೇ ಹೌದು. ಇಂಗ್ಲಿಷ್ ಮೀಡಿಯಾಗಳಲ್ಲಿ, kannada ದ ಕೆಲವೊಂದಷ್ಟು ನ್ಯೂಸ್ ಪೇಪರ್ಗಳಲ್ಲಿ ಬಹುಶಃ ರಾಜ್ಯದ ಜನತೆನೂ ಗಮನಿಸಿರ್ತಾರೆ, ಜೊತೆಯಲ್ಲಿ ಬೆಂಗಳೂರಿನ ನಾಗರಿಕರು ಇತ್ತೀಚೆಗಷ್ಟೇ ನ್ಯೂಸ್ ಪೇಪರ್ ಅಲ್ಲಿ ಬಂದಂತ ವಿಚಾರವನ್ನ ಮುಂದಿಟ್ಕೊಂಡು ನನ್ನ ಪರ್ಸನಲ್ ಅಕೌಂಟ್ ಇಂದ ಒಂದು ಟ್ವೀಟ್ ಅನ್ನ ಮಾಡಿದ್ದೆ. ಆ ಟ್ವೀಟ್ಗೆ ಸಂಬಂಧಪಟ್ಟಂತೆ ಮತ್ತೆ ಮರು ರೀಟ್ವೀಟ್ಗಳು ಸಾಕಷ್ಟು ವ್ಯಕ್ತವಾಯಿತು. ಅದರಲ್ಲಿ ಬಹಳ ಜನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಾಗರಿಕರು, ವಿದ್ಯಾವಂತರು, ಪ್ರಜ್ಞಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಆ ಒಂದು ವಿಚಾರದ ಸೂಕ್ಷ್ಮತೆ ಏನಿದೆ, ಆ ವಿಚಾರದ ಉದ್ದೇಶಗಳೇನು ಅಂತಕ್ಕಂಥದ್ರ ಬಗ್ಗೆ ಒಂದಷ್ಟು ಸಂಶಯಗಳು ಬೆಂಗಳೂರಿನ ನಾಗರಿಕರು ಕೂಡ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. BCG ಅನ್ನೋ ಕಂಪನಿ ಇವತ್ತು ಫಸ್ಟ್ ಕಂಪನಿ ಕ್ಲಿಯರ್ ಆಗಿ ಹೇಳಿದೆ, we don't agree by this, we are not going by this. ನಾವು ರೆಂಟಲ್ಗೆ ನಾವು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ, ಲಾಸ್ ಆಗುತ್ತೆ, ಅದ್ರ ಬದಲಾಗಿ ಪರ್ಚೇಸ್ ಮಾಡ್ಬೋದು ಸರ್ಕಾರನ ವರದಿ ಕೊಟ್ಟರು ಕೂಡ ಅದನ್ನು ಗಾಡಿ ತೂರಿದೀವಿ. ವೈ, ಯಾಕೆ?
ಇದ್ರ ಬಗ್ಗೆ ದಯಮಾಡಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ಲೇಬೇಕು. ನನಗಲ್ಲ, ಬೆಂಗಳೂರಿನ ನಾಗರಿಕರಿಗೆ. ನಾನು ಒಬ್ಬ ನಾಗರಿಕನಾಗಿ ಆಸ್ ಅ ಕಾಮನ್ ಮ್ಯಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ಇದಕ್ಕೆ ದಯಮಾಡಿ ಉತ್ತರ ಕೊಡಬೇಕು ಈ ರಾಜ್ಯ ಸರ್ಕಾರ. ಇಲ್ಲ, ನಾನು ಆನೆ ನಡೆದಿದ್ದೇ ದಾರಿ ಆಟಿಟ್ಯೂಡ್ ಇಂದ ಒಂದ್ ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿ ಇದೆ ಎಲ್ಲ, ಕೈಯಲ್ಲಿ ಬಟನ್ 28ಕ್ಕೆ ಒತ್ತಾರೆ. ಯಾರು ಒತ್ತಬೇಕು, ಯಾರು ಕೈ ಬಿಡ್ಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರ್ಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನ್ ಕ್ವಶನ್ ಕೇಳ್ತಾ ಇದೀವಿ, ಇದಕ್ಕೊಂದು ಉತ್ತರ ಬೇಕು ನಮ್ಗೆ, ಅಷ್ಟೇ ನಾನು ಕೇಳ್ತಾ ಇದ್ದೀನಿ. ಸಾರ್ವಜನಿಕರ ದುಡ್ಡಿಗೆ ಬೆಲೆ ಇಲ್ವಾ? ಟ್ಯಾಕ್ಸ್ ಪೇಯರ್ಸ್ ಮನಿ ದುಡ್ಡಿಗೆ ಬೆಲೆ ಇಲ್ವಾ? ಸರ್, ಹ್ಯಾಟ್ಸ್ ಆಫ್ thank. ನಾನು ಪ್ರೆಸ್ ಮಾಧ್ಯಮದ ಸ್ನೇಹಿತರಿಗೆ ಇಂಗ್ಲಿಷ್ ಪತ್ರಿಕಾ ಮಾಧ್ಯಮದಲ್ಲಿ ನಾನು ಫಸ್ಟ್ ಗಮನಿಸಿದ್ವಿ ಈ ಆರ್ಟಿಕಲ್. ಅಲ್ಲಿಂದ kannada ಪತ್ರಿಕೆಗಳಲ್ಲೂ ಕೂಡ ಈ ಆರ್ಟಿಕಲ್ಸ್ ಬಹಳ ಗಂಭೀರವಾಗಿ ಬಂದಿತ್ತು. ಅದಾದ್ಮೇಲೆ ನಮ್ಮೆಲ್ರಿಗೂ ಒಂದು ಅವಕಾಶ ಆಯ್ತು, ಏನು ಇದು, ಇದೇನಾಗಿದೆ, ಇದ್ರ ಒಳಗಡೆ ಏನಿದೆ ಆಕ್ಚುಲಿ, ಇದ್ರ ಒಳಗಡೆ ಇರ್ತಕ್ಕಂಥ ಹಿಡನ್ ಅಜೆಂಡಾ ಏನು ಅಂತ ಹುಡುಕ್ತಾ ಹೋದಾಗ, ರಿಸರ್ಚ್ ಮಾಡಿದಾಗ ನಮ್ಗೊಂದಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ. ಇದು ಯಾವುದು ನಾವು ಕ್ರಿಯೇಟ್ ಮಾಡ್ತಾ ಇಲ್ಲ. ಹುಬ್ಳಿ ಧಾರವಾಡ ನೀವೇನ್ ಪ್ರೈಸ್ ಕೊಟ್ಟು ತಗೊಂಡಿದ್ದೀರಾ, ನಿಮ್ ಕಣ್ ಮುಂದೆ ಇದೆ, ನಾನು ಹೇಳ್ತಾ ಇದ್ದೀನಿ. ಅಫ್ಕೋರ್ಸ್ BBMP ನೀವು 23 ಮಿಷಿನು, ಸಾರಿ 17 ಮಿಷಿನ್ 23 ಕೋಟಿ ಖರೀದಿ ಮಾಡಿದ್ದೀರಾ at the price of 1 crore 35 lakhs. ಅದು ನಿಮ್ ಕಣ್ ಮುಂದೆ ಇದೆ. ನಾವೇನ್ ಇದನ್ನೇ ಸೃಷ್ಟಿ ಮಾಡ್ತಾ ಇಲ್ಲ ಸರ್. ಈಗ ಯಾವ್ದು ಬೇಡ, we'll go to GeM ಹೋಗೋಣ ಸರ್, ಜೆಮ್ ಪೋರ್ಟಲ್ ಹೋಗೋಣ. ನಾನು ಆಕ್ಚುಲಿ ನಾವು ಟಿವಿ ಅರೇಂಜ್ ಮಾಡಿ ಅಂತ ಹೇಳಿದ್ದೆ, ಸೊ that ನಿಮ್ಗೊಂದು ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಸಿಗೋದು. ಸರ್, ಜೆಮ್ ಪೋರ್ಟಲ್ ಯಾಕೆ ಮಾಡಿದ್ದಾರೆ ಸರ್ ಕೇಂದ್ರ ಸರ್ಕಾರ? Procurement of goods and services transparency ಇರಲಿ ಅಂತ ಮಾಡಿದ್ದಾರೆ. ಆ ಟ್ರಾನ್ಸ್ಪರೆನ್ಸಿನ ನಾವು ಹುಡುಕ್ತಾ ಹೋದಾಗ ಜೆಮ್ ಪೋರ್ಟಲ್ ಓಪನ್ ಮಾಡಿಸ್ದೆ. ಓಪನ್ ಮಾಡಿದಾಗ ನನಗೆ ಕಂಡು ಬಂದಿದ್ದು GeM portal same machine around 2 crore 5 lakh rupees costing ತೋರಿಸ್ತಾ ಇದೆ. ಸೊ ನಾನು ಅದಕ್ಕೆ 2 ಕೋಟಿ 5 ಲಕ್ಷ ಕೊಟ್ಬಿಡಿ, ನಾನು one of the best highest model specifications ಅಂತಾನೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. 3 ಕೋಟಿ ಇಟ್ಕೊಡಿ ಸರ್. ಅದಕ್ಕೆ ನೀವು ಕಂಟೈನರ್ಸ್ ಅಡಿಷನ್ ಮಾಡ್ತೀರಾ ಅಥವಾ whatever the other aspects do it. ಆದ್ರೂ ಕೂಡ ನಮ್ಗೆ ಆ ಕಾಸ್ಟ್ ಬರೋದಿಲ್ವಲ್ಲ ಸರ್. ಯಾಕೆ? ಇದ್ರ ಉದ್ದೇಶ ಏನು? ಏನ್ ಮಾಡಕ್ ಹೊರಟಿದೆ ಸರ್ಕಾರ? ಏನ್ ಮಾಡಕ್ ಹೊರಟಿದ್ದಾರೆ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು? ಸರ್, 4 ತಿಂಗಳು, 5 ತಿಂಗಳು, 6 ತಿಂಗಳು ಆಗೋಯ್ತು. ಗುಂಡಿ ಮುಚ್ತೀವಿ, ಗುಂಡಿ ಮುಚ್ತೀವಿ ಅಂತ ಗಡುವು ಕೊಟ್ಕೊಂಡ್ ಬಂದ್ರು. ಇಲ್ಲಿವರೆಗೂ ಎಷ್ಟು ಗುಂಡಿ ಮುಚ್ಚಕ್ಕಾಗಿದೆ?
ಎಷ್ಟು ಫ್ಲೈಓವರ್ಗಳು ನೆನೆಗುದಿಗೆ ಬಿದ್ದಿದೆ, ಆ ಫ್ಲೈಓವರ್ ಕಂಪ್ಲೀಷನ್ ಮಾಡೋದಕ್ಕೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದೀರಿ, ಅದ್ರ ಪ್ರೋಗ್ರೆಸ್ ರಿಪೋರ್ಟ್ ಏನು, ಅದನ್ನ ಚೆಕ್ ಮಾಡಿದೀರಾ, ಅದನ್ನ ಏನಾದ್ರು ಸಾರ್ವಜನಿಕವಾಗಿ public ಮುಂದೆ ಒಂದು public ಡಾಕ್ಯುಮೆಂಟ್ ರಿಲೀಸ್ ಮಾಡ್ತೀರಾ? ಅಥವಾ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಇವತ್ತು ನಾವೇನ್ ಬೀದ್ ಬೀದಿನಲ್ಲಿ ಹೊಸ ಕಸದ ರಾಶಿಗಳು ಇವತ್ತು ಬೀದ್ ಬೀದಿನಲ್ಲಿ ಬೆಂಗಳೂರಿನಲ್ಲಿ ಒನ್ ಆಫ್ the toppest ಲೊಕೇಶನ್ಗಳಲ್ಲಿ ಬೇಡ ಬಿಡಿ ಸರ್, ಆಯ್ತು ಪಾಪ ಸೆಮಿ ಅರ್ಬನ್ ಅವ್ರ ಕತೆ ಬಿಡಿ ಪಾಪ, ಅವ್ರ ಹಣೆ ಬರ ಅನುಭವಿಸ್ಬೇಕು, ಅನುಭವಿಸ್ತಾ ಇದಾರೆ ಈಗ ಸರ್ಕಾರ ಇಟ್ಕೊಂಡು. ಬಟ್ ಎಂತೆಂತ ಕಡೆ ಸರ್ ಇವತ್ತು ನಾವು ಗಾಡಿನಲ್ಲಿ ಬರ್ತಾ ಇದ್ರೆ ಬೆಂಗಳೂರು ನಗರದಲ್ಲಿ ಬೀದ್ ಬೀದಿನಲ್ಲಿ ಕಸದ ರಾಶಿ ಬಿದ್ದಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇಂದ ಏನ್ ಇನಿಷಿಯೇಟಿವ್ ತಗೊಂಡಿದ್ದೀರಾ? ಆಮೇಲೆ ಮೆಟ್ರೋ ಪ್ರೈಸ್ ಗಳು ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ಎಷ್ಟು ಫಿಕ್ಸೇಷನ್ ಮಾಡ್ಕೊಂಡಿದ್ದೀರಾ, ಬೇರೆ ಸ್ಟೇಟ್ ಎಷ್ಟಿದೆ, ನಮ್ದು ಎಷ್ಟಿದೆ, ನೀವು ಯಾವ ರೀತಿ ಸಾರ್ವಜನಿಕ ಸಾರಿಗೆಯನ್ನ ಬಳಸಬೇಕು ಅಂತಕ್ಕಂಥದ್ದು ನೀವು ಪ್ರೋತ್ಸಾಹ ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಜನ ಇನ್ನೂ ಮೆಟ್ರೋ ಕಾಸ್ಟ್ ನೀವು ಜಾಸ್ತಿ ಮಾಡಿ ಮತ್ತೆ ಅವ್ರನ್ನ ಅವರ ಸ್ವಂತ ಗಾಡಿಗಳಲ್ಲಿ ಓಡಾಡ್ಬೇಡಿ, ಒಬ್ಬೊಬ್ರು ನಾಲ್ಕು ನಾಲ್ಕು ಗಾಡಿ ಇಟ್ಕೊಂಡಿದ್ದೀರಿ ಮನೇಲಿ ಅಂತೀರಾ.